ಅಮ್ಮ, ಅಪ್ಪ ಬಂದ್ರಾ?
ಇಲ್ಲ ಕಣಪ್ಪ, ಯಾಕ್ಲ?
ಎಷ್ಟು ಸಲ ಹೇಳ್ಬೇಕಮ್ಮ, ನಾನು ಬೆಂಗಳೂರಿಗೆ ಹೊರಡ್ಬೇಕು ಅಂತ ನಾನು ಹೇಳಿಲ್ವಾ? ಇನ್ನೂ ಬಂದಿಲ್ವಾ? ಏ, ಛೇ, ನಮಗೆ ನೆಮ್ಮದಿ ಇಲ್ಲಪ್ಪ ನಮಗೆ.
ಅಯ್ಯೋ ಬತ್ತದ ಇರು ಮಗ, ಇದಕ್ಕೆ ಅಡಿಯ ನೀನು ಬತ್ತ ಸುಮ್ಮನಿರ್ಲ.
ಏನು?
ಬತ್ತು ನೋಡೀಗ.
ಏನ್ಲ ಅಮ್ಮ, ಹೇಳಮ್ಮ.
ಅಯ್ಯೋ ಅದೇನೋ ಮೀಟಿಂಗ್ ಇರೋದಂತೆ, ಅರ್ಜೆಂಟಿನ ಹೋನೆ ಬೇಕಂತೆ, ಅದಕ್ಕೆ ಹೋಯ್ತೀನಿ ಅಂತ ಕುಂತಾನ ಬೆಂಗಳೂರಿಗೆ.
ಏನು ಮಾಡೋ ಕೆಲಸ ಇಲ್ಲ ನಿನಗೆ? ಅಲ್ಲಕಲೆ, ನಿನ್ಗೆ ಗೊತ್ತಿರಲೇ, ನಾಳೆ ಕರ್ನಾಟಕ ಮಾಡಿಕೊಂಡು ಇವತ್ತು ಹೊಂಟೋಗ್ಬಿಟ್ರೆ ಅದು ಹೆಂಗದದು? ಅಪ್ಪ, ನನಗೆ ಇವತ್ತು ಇಂಪಾರ್ಟೆಂಟ್ ಮೀಟಿಂಗ್ ಇದೆ, ನಾನು ಹೋಗಲೇಬೇಕು. ಹೋಗ್ಲಿಲ್ಲ ಅಂದ್ರೆ ನನ್ನ ಕೆಲಸಕ್ಕೆ ತೊಂದರೆ ಆಗುತ್ತೆ. ಒಳ್ಳೆ ಕೆಲಸ ಬಿಡು, ಯಾವ ಕೆಲಸ ಕಟ್ಕೊಂಡೇನೋ ಏನು ಕಟ್ಕೊಂಡೇನಿಲ್ಲ. ಹಂಗೂ ಅಪ್ಪನ ಮುದುಸಿ ಮುದುಸಿ ಕೈ ಕೊಟ್ಟು ಹೋದ. ಈಗ ನೀನು ಕೆಲಸ ಅನ್ಕೊಂಡು ಯಾವ ತಕ ಹೋಯ್ತಿದೀಯೇ? ಅವೆಲ್ಲ ಬೇಡ, ಹೊಲದಲ್ಲಿ ಆರಂಭ ಮಾಡ್ಕೊಂಡಿರಿ ಬಡ್ಡೆತವ. ನಮಗೆ ಆಗದ್ ಬೇಡ, ನಮ್ಮ ಮಕ್ಕಳು ಚೆನ್ನಾಗಿ ಓದಿ ಕೆಲಸ ತಗೊಂಡು ನಿಮ್ದಾಗಿರ್ಲಿ ಅಂತ ಅಂತೀವಲ್ಲ ನಾವು, ನಮಗೆ ಬುದ್ಧಿ ಇಲ್ಲ ಕತೆ. ಓಲ ಯಾವ ಕೆಲಸಕ್ಕೆ ಹೋಗೋದು ಬೇಡ, ಏನು ಬೇಡ, ಆರಂಭ ಮಾಡ್ಕೊಂಡಿರು. ಏನಪ್ಪ ಇಷ್ಟೆಲ್ಲ ಓದ್ಬಿಟ್ಟು ನಾನು ವ್ಯವಸಾಯ ಮಾಡಬೇಕಾ? ಏನು ಈ ಥರ ಹೇಳ್ತಾ ಇದೀಯ ನೀನು? ಓ ಯಾಕೆ ವ್ಯವಸಾಯ ಮಾಡ್ಬಿಟ್ರೆ ಏನಾಗ್ಬಿಟ್ಟದು? ಕೂತ್ಕೊಳ್ಳಲ್ಲ ಬಾಯಿ ಮುಚ್ಕೊಂಡು. ಅಮ್ಮ ನೋಡಮ್ಮ ಅಪ್ಪನ, ಅಪ್ಪನಿಗೆ ನಾನು ಚೆನ್ನಾಗಿರೋದು ಇಷ್ಟ ಇಲ್ಲ, ನಾವು ಹಳ್ಳಿಲಿ ಇರೋಕ್ಕಾಗುತ್ತಾ?
ಅಯ್ಯೋ ರೀ, ಮೀಟಿಂಗ್ ಅಂತೆಲ್ಲ ಹೋಲಿ ಬಿಡಿ, ಹೋಗ್ಬಿಟ್ಟು ಬತ್ತಾನಂತೆ ಬೆಳಿಗ್ಗೆಗೆ.
ಏಲೇ ತಮಾಷೆ ಮಾಡಬೇಡ, ಸುಮ್ಮ ಕೂತ್ಕೋ. ಓ ಸರಿಯಾಗಿ ಹೇಳ್ತಾ ಇದ್ದೀ ಕಲೆ. ನಾಳೆ ಕರ್ನಾರೆ ಮತ್ತೆ ನಾಳೆ ಸಂಜೆ ಶಾಸ್ತ್ರ ಮಾಡಿ ಅಂತ ಹೇಳೋರು ಐನೋರು. ಇವ್ನು ಹಿಂಗೆ ಹೊಂಟೋಗ್ಬಿಟ್ರೆ ಸರ್ ಬಂದ್ಬಿಟ್ಟದ ಅದು.
ಸರಿ ಆಯ್ತು ಹೋಗಿ ಬಿಡಿ, ಅತ್ತಾಗ ಇನ್ನೇನು ಮಾಡಕ್ಕದದು? ಮೀಟಿಂಗ್ ಅಂತಲ್ಲ, ಅರ್ಜೆಂಟ್ ಮೀಟಿಂಗ್ ಹೋನೇಬೇಕು ಅಂತಾನೆ, ಹೋಲಿ ಬಿಡಿ.
ಏನೋ ನಿಮ್ಮ ಇಷ್ಟ ಬಂದಂಗೆ ಮಾಡ್ಕೊಳ್ರಪ್ಪ, ನಮ್ದೇನು. ಅಪ್ಪ ನನಗೆ ಇಷ್ಟ ಇಲ್ದೋದ್ರು ನೀವು ಹೇಳಿದ್ರು ಏನ್ಬಿಟ್ಟು ಅವಳಿಗೆ ತಾಲಿ ಕಟ್ಟಿದ್ದೀವಿ. ಅಷ್ಟರಲ್ಲೂ ನೀನು ನೀವು ಅರ್ಥ ಮಾಡ್ಕೊಳ್ಳಲ್ಲ ನೀವು. ಹಂಗಾರೆ ನಮ್ಮ ಭಾವನೆಗಳಿಗೆ ಅರ್ಥ ವೇಸ್ಟ್, ನಮ್ಮ ಭಾವನೆಗಳು ಏನು ಯೂಸ್ ಇಲ್ವಾಗಾದ್ರೆ? ಛೇ, ಏನಪ್ಪ ಈ ಮನೆಗಳಲ್ಲಿ ನಿಜವಾಗ್ಲೂ ಭಾವನೆಗಳಿಗೆ ಬೆಲೆನೇ ಕೊಡಲ್ಲ ನೀವು. ಹೇಳ್ತಾ ಇದ್ದೀನಿ, ಬೆಳಗ್ಗೆ ನಾನು ಇರ್ತೀನಿ, ಹನ್ನೆರಡು ಗಂಟೆಗೆಲ್ಲ ಇಲ್ಲಿ ಇರ್ತೀನಿ ಅಂತ ಅಮ್ಮನ ಹತ್ರನೂ ಹೇಳಿದ್ದೀನಿ. ಸುಮ್ಮನೆ ಕಳ್ಸ್ಕೊಡಿ ನೀವು. ನಿಮ್ಗೆ ಏನಿದ್ರು ಅಣ್ಣನ ಥರನೇ ಬುದ್ಧಿ ಕಲಿಬೇಕು. ಹೇಳ್ದಂಗೆ ಕೇಳ್ದಂಗೆ ಕಲ್ಯಾಣ ಮಂಟಪದಿಂದ ಓಡೋದ್ನಲ್ಲ ಅವನೇ ಸರಿ ನಿಮಗೆ. ಆ ಸರಿ ಸರಿ, ಆ ಬಡ್ಡೆ ಇದೆ ಅವ್ನು ಬರ್ಲಿ, ಅವ್ನು ಅವನ ಅವ್ನು ಕತ್ತರ್ಸಾಕ್ನಿಲ್ಲ ಅಂದ್ರೆ ಕೇಳಲ್ಲ ಬಿಟ್ಬಿಡ್ತೀನಿ ಅನ್ಕೊಬಿಟ್ಟಿದ್ಯಾ? ಆ ಬಡ್ಡೆ ಇದನ್ನ ಕತೆ ಮುಗಿಸ್ತಾರೆ ಕೇಳು. ನಾನು ನನ್ನ ಎದುರು ಹಾಕೊಂಡ್ರೆ ನಾನು ಸುಮ್ಮನೆ ಬಿಡಕ್ಕಿಲ್ಲ. ಅವ್ನಿಗೊಂದು ಒಂದು ಕುಂಟೆನೂ ಜಮೀನು ಸಿಕ್ಕಕ್ಕಿಲ್ಲ ನನಗೆ. ನೀನು ನೋಡ್ಲಾ, ಹೇಳ್ದಂಗೆ ಕೇಳ್ಕೊಂಡಿದ್ರೆ ನಿನ್ಗೆ ಆಸ್ತಿ ಸಿಕ್ಕಾಟ, ಇಲ್ಲ ಅಂದರೆ ನನ್ನ ಸೊಸೆ ಹೆಸ್ರಿಗೆ ಎಲ್ಲನೂ ನುಣ್ಗೆ ಬರ್ದ್ಬಿಟ್ಟು ಆಮೇಲೆ ಹೆಂಗೆ ಮಾಡಬೇಕು, ಯಾವ ಕೆಲಸ ಮಾಡ್ಬೇಕು ನಮ್ಗೆ ಚಂದ ಗೊತ್ತು. ನಾವು ಹೇಳ್ದಾಗ ಕೇಳ್ಕೊಂಡಿದ್ರು ಸರಿ. ನೀವು ಇವಾಗ ಏನು ಕೇಳ್ತಾನೆ ಇದ್ದಾನ? ಕೇಳಿರೋದಕ್ಕೆ ತಾನೇ ಇಷ್ಟ ಇದ್ದವರು ಅವ್ರು ತಾಲಿ ಕಟ್ಟಿರೋದು. ಅಯ್ಯೋ ನಿನ್ನ ಮುಸುಡಿಗೆ ಇನ್ಯಾವೇನು ಸಿಕ್ತಿತ್ತು ಕಣೆ. ಬಾಯಿ ಮುಚ್ಕೊಂಡಿರೋದು ಕಲಿಲ್ಲ, ಅದಕ್ಕಿಂತ ಚಿಂತಂತ ಏನ ಯಾರ ಥರ ಕಾಯ್ತಿತ್ತು? ಬಾಯಿ ಮುಚ್ಕೊಂಡಿರ್ಬೇಕು, ಜಾಸ್ತಿ ಮಾತು ಕಿತ್ತಾಡಿದ್ರ ಮೇಲೆ ಸರಿಯಾಗಿ ಸಾಕ್ಬಿಡ್ತೀನಿ ಮರುವಾದಿ ಬಡಿಯದೆ ನಿನಗೆ. ಏನು ಯಾವಾಗಲೂ ಬರೀ ವಟ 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 ಅನ್ನೋದೇ. ಛೇ, ನಂಗೆ ಅರ್ಜೆಂಟ್ ಮೀಟಿಂಗ್ ಇದೆ, ನಾನು ಹೋಗ್ಲೇಬೇಕು ಅಂದ್ರೆ ಎಷ್ಟು ಹೇಳಿದ್ರು ಅರ್ಥ ಮಾಡ್ಕೊಳ್ಳೋಲ್ಲ ನೀವು. ಸರಿ ಆಯ್ತು, ಹೇಳ ಅವಳಿಗೆ ಓಟ್ ಬರ್ತೀನಿ ಅಂತ. ಹಾಂ, ನಾನೇನು ಹೇಳಿ, ನೀವೇ ಹೇಳಿ. ಏ ಬಡ್ಡಿ ಅದನ್ನ ನೀನು ಹೋಗಕ್ಕೆ ಬಿಡಕ್ಕಿಲ್ಲ ಮೇಲೆ ಕಮ್ಮಿ ಕದವಾದ ಹೆಂಗೋದ ನೋಡ್ತೀನಿ. ಹಾಂ ಸರಿ ಸರಿ ಆಯ್ತು ಹೇಳ್ತೀನಿ. ಹಿಂಗೆ ಮಕ ಮಾಡ್ಕೊಂಡು ಹೇಳ್ಬೇಡ, ನಗ್ನಗಿತ ಹೇಳು. ಹಾಂ ಸರಿ ಆಯ್ತು. ಓಲಾ ಹೇಳ್ಬಿಟ್ಟು ಬರಲ್ಲ, ಇಲ್ಲೇನು ಆಯ್ತು ಆಯ್ತು ಅಂತ ಅಡುಗೆ ಮನೆ ಇದ್ದಾಳೇನೋ. ಹಾಂ ನಾನು ಸಿಟಿಲಿ ಸ್ವಲ್ಪ ಕೆಲಸ ಇದೆ, ಮೀಟಿಂಗ್ ಇದೆ, ನಾನು ಹೋಗ್ಬಿಟ್ಟು ಬರ್ತೀನಿ.
ಹಾಂ, ನಾಳೆ ನಮ್ಮದು ಕರ್ನರೇ ಅದೇ.
ಹಾಂ ಹಾಂ ಕರ್ನಾರ ಎತ್ತು ಬಂದ್ಬಿಡ್ತೀನಿ, ಸರಿನಾ?
ಹಾಂ ಸರಿ ಸರಿ ಆಯಿತು.
ಆಮೇಲೆ ಅಪ್ಪ ಅಮ್ಮ ಕೇಳಿದ್ರೆ ನಗ್ನಗಿತ ಮಾತಾಡ್ಸೋದ್ನ ಅಂದರೆ ಹೇಳ್ಬೇಕು ಆಯ್ತಾ? ನಗ್ನಗಿತ ಈಗ ನೋಡು, ನಾನು ನೋಡು ನಗಿತ ನಗಿತ ಮಾತಾಡ್ತಾ ಇದ್ದೀನಿ ತಾನೇ, ಕೋಪದಲ್ಲಿ ಮಾತಾಡ್ತಾ ಇದ್ದೀನಾ?
ಹಾಂ ಇಲ್ಲ.
ಹಾಂ ನಾನು ಬೆಂಗ್ಳೂರಿಗೆ ಹೋಗ್ಬಿಟ್ಟು ನಾಳೆ ಬರ್ತೀನಿ ಹನ್ನೆರಡು ಗಂಟೆ ಹೊತ್ತಿಗೆ, ಸರಿನಾ?
ಹಾಂ ಸರಿ ಆಯಿತು.
ಗೂಬೆ ಕಟ್ಕೊಂಡು ಏನೋ. ಅಪ್ಪ ಅಮ್ಮ ಏನ ಆ, ನೋಡಿ, ಆ, ಪ್ರೀತಿಯಿಂದನೇ ಮಾತಾಡಿಸ್ತೆ ಅವಳನ್ನ. ಹೋಗು ಅಂತ ಹೇಳಿದಾಳೆ ಅಲ್ವೇನಮ್ಮ ಆ, ಸೌಮ್ಯ?
ಏನು ಅಮ್ಮ ಗಿಮ್ಮ ಅಂದಿ? ಏನು ಬೇರೆ ಅವಳು ನೀನು ಇರ್ತಿಕಲ್ಲ?
ಆ, ಗೌರವ ಕೊಟ್ಟು ಮಾತಾಡ್ಸೋ ತಪ್ಪಾ? ಹೇಳಿ ಸೌಮ್ಯ, ನಾನು ಹೋಗ್ಬಿಟ್ಟು ಬರಲಾ?
ಹಾಂ ಆಯಿತು, ಹೋಗ್ಬಿಟ್ಟು ಬನ್ನಿ.
ಹಾಂ, ನಗ್ನಗಿತ ಚೆನ್ನಾಗಿರ್ಲ ಮಗ, ಮುತ್ತಂತ ಹೆಣ್ಣು ಕಲ. ನಾವು ನೋಡಿ ಸೋಸಿ ತಂದಿರೋ ಹೆಣ್ಣು, ಒಳ್ಳೆ ಮಗಳು, ಕೂಸು ಕೂಸಿಂದ ಇರು ಹಿಂಗೆ ನಗ್ನಗಿತವ ಆಯ್ತಾ? ಆಯ್ತಪ್ಪ, ಹಾಂ, ಇವಾಗ ನಗ್ನಗಿತ ಮಾತಾಡ್ತಿದ್ದೀನಿ ಅಲ್ವಾ, ಇವಾಗ ಹೊರಡ್ಲಾ? ನನಗೇನು ಹೇಳಿ ಅಲ್ಲಿ ಹೇಳ ಹೇಳು ಸೌಮ್ಯ. ಹೋಗ್ಬಿಟ್ಟು ಬರ್ತೀನಿ ಸೌಮ್ಯ.
ಹ್ಞೂ ಸರಿ ರೀ, ಆಯಿತು, ಹೋಗ್ಬಿಟ್ಟು ಬನ್ನಿ, ಹುಷಾರು.
ಹಾಂ ಹಾಂ ಹಾಂ, ಹುಷಾರು ಹುಷಾರು. ಥು, ಮೊದಲು ಡೈವರ್ಸ್ ಪೀಸ್ ಹಾಕ್ಬೇಕು ಬೇವರ್ಸಿಗೆ.
ಹ್ಞೂ ನೋಡವ, ನೋಡು ನಿನ್ನ ಗಂಡನಿಗೆ ನಿನ್ನ ಮೇಲೆ ಎಷ್ಟು ಪ್ರೀತಿ ಅಂತ.
ಮಗ, ಅಡುಗೆ ಮನೆ ಮಾತಾಡ್ಸದ್ನಾ?
ಹ್ಞೂ ನಗ್ನಗಿತ ಮಾತಾಡ್ಸಿದ್ರು. ಅಯ್ಯೋ ನನ್ನ ಕಂದ, ಹ್ಞೂ ಎಲ್ಲನೂ ಬದಲಾಯಿಸ್ತದೆ ನಿನ್ನ ಮುದ್ದು ಮಕ. ಹ್ಞೂ ಹೋಗು, ಹೋಗ್ಬಿಟ್ಟು ಆಚೆ ಹೋಯ್ತದೆ ನಾನು ಟಾಟಾ ಮಾಡೋಗು. ಹ್ಞೂ ಸರಿ ಅತ್ತೆ, ಆಯಿತು ರೀ, ಓಟ್ ಬರ್ತೀರಾ?
ಹಾಂ ಹಾಂ ಅಕ್ಕ ಅಕ್ಕ.
ಮಗ ಬಲ.
ಓ ಬಾಪಾ ಬಾ, ಇಲ್ಲಿ ಕುತ್ಕೋ. ಬಾಬಾ ಚೆನ್ನಾಗಿದ್ದೀರಾ? ಸೌಮ್ಯ ಚೆನ್ನಾಗಿದ್ದೀವಾ?
ಹ್ಞೂ ಅಪ್ಪ ಚೆನ್ನಾಗಿವ್ನಿ. ಬಲ ಮಗ, ಬಾ ಕುತ್ಕ ಬಾ. ಅಪ್ಪ ಅವ್ವ ಚೆನ್ನಾಗಿದ್ದದ?
ಹ್ಞೂ ಚೆನ್ನಾಗಳ ಕಣವ, ನೀನು ಹೆಂಗಿದ್ದಿ? ನೋಡಪ್ಪ ನನ್ನ ಸೊಸೆ ಹೆಂಗಿದ್ದಾಳು ಅಂತ. ಅದು ಸರಿ ಅಳಿಮಯ್ಯರು ಅವನು ಅದೇನೋ ಒಂಚೂರು ಮೀಟಿಂಗ್ ಅದೇ, ಅರ್ಜೆಂಟ್ ಇವನು ಮೀಟಿಂಗ್ ಓನೇಬೇಕಾಗಿತ್ತಂತೆ, ಓಟ್ ಬರ್ತೀನಿ ಅನ್ಕೊ ಓದಕನಪ್ಪ. ಏನು ಬಾಬಾ ನಾಳೆ ಕರ್ನಾಟಕ ಮಾಡಿಕೊಂಡು ಇವತ್ತು ಹೊಂಟೋಗಿದಾರ?
ಮಗ ಇವನು ಮ್ಯಾನೇಜರ್ ಆಗೋನಲ್ಲ, ಮೀಟಿಂಗ್ ಅಲ್ವಾ, ಮೀಟಿಂಗ್ ಇವನು ಸೈನ್ ಇಲ್ದಾರ ಹಾಕಿಲ್ವಂತೆ. ಅತ್ತೆ ಕಣಪ್ಪ, ನಾಳೆ ಕರ್ನಾಟಕ ಬರ್ದ ಇವತ್ತೇ ಬಂದ್ಬಿಟ್ಟಿದ್ಯಲ್ಲ.
ಏ ಯಾಕೋ ನೋಡಂಗಾಯ್ತು ಸೌಮ್ಯನ, ಈ ಥರ ಎಲ್ಲ ಆಯ್ತಲ್ಲ ಅಂದ್ಬಿಟ್ಟು ಬೇಜಾರಾಗೋಯ್ತು ಕನಕ ನನಗಂತೂ. ಅದಕ್ಕೆ ಸಪ್ಕಿದ್ದಾಳು ಏನೋ ಅಂದ್ಕೊಂಡು ಅವಳು ಹೋಗಿ ನೋಡ್ಕೊಬರಾಗ ಏನ್ಬಿಟ್ಟು ಕಳ್ಸಿದ್ಲು.
ಅಲ್ಲಕಲ್ಲ ಮಗ, ನನ್ನ ಸೊಸೆ ಹೆಂಗೆ ನೋಡ್ಕೋಬೇಕು ಅಂತ ನನಗೆ ಗೊತ್ತಿಲ್ವಲ್ಲ. ನೀನು ಸರಿಯಾದ ನನ್ನ ಮಗಕ್ಕಂತ ಹಾಕು. ಅದೇಕಪ್ಪ ನೋಡು, ನಿನ್ನ ಎತ್ಕೊಂಡು ಸಾಕಿವ್ನಿಕಲ್ಲ ನಾನು, ನಿನ್ನ ಹೆಂಗೆ ನಾನು ಸಾಕಿದಾನೋ ಹಂಗೆ ಅವಳನ್ನೂ ಸಾಕತ್ತೀನಿ ನಾನು. ನೀನು ಅವಕ್ಕೆಲ್ಲ ತಲೆಗೆಡ್ಸ್ಕೊಬೇಡ. ಒಂದಲ್ಲ ಒಂದ್ ದಿವಸ ಅವರು ಚೆನ್ನಾಗಿರೋದ ನೀನು ನೋಡಿ ನೋಡ್ತೀಯ. ಮಾತಾಡ್ಸ್ತಕಲ್ಲ ಹೊಸಿ ನಗ್ನಗಿತ ಮಾತಾಡ್ಸ್ತೀರ ಕೇಳಿಗೆ ಬೇಕಾದ್ರೆ ಸೌಮ್ಯನೇ. ನಮಗೆ ಭಾಳ ಖುಷಿ ಆಯಿತು, ಹೋಗಕ್ಕೆ ಮನ್ಸಿಲ್ಲ ಅವನಿಗೆ. ಹಲೋ ಸೌಮ್ಯ. ಹ್ಞೂ ಚೆನ್ನಾಗಿ ನಗ್ನಗಿತ ಹೋಯ್ತೀನಿ ಅನ್ಕ ಹೋಗಕ್ಕೆ ಮನ್ಸಿಲ್ಲ. ಹಂಗೂ ಬೇತಗೆ ಫೋನ್ ಮೇಲೆ ಫೋನ್ ಫೋನ್ ಮೇಲೆ ಫೋನ್ ಮಾಡ್ತಿರಲ್ಲ ಅಲ್ಲಿ ಆಫೀಸಿಂದವ, ಅದಕ್ಕೆ ಹೋಗಿದ್ದು ಕಣಪ್ಪ. ಅತ್ತೆ ಮಾತಾಡ್ತೀರಿ, ಟೀ ಮಾಡ್ಕೊಬತ್ತೀನಿ. ಅಯ್ಯೋ ಬಿಡ್ಲ, ನಾನು ಮಾಡ್ತೀನಿ. ಈಗ ನೀವೇ ಮಾಡ್ತೀರಿ, ಟೀನಾರು ಮಾಡ್ತೀನಿ ಸುಮ್ಕಿರತ್ತೆ. ಚೆನ್ನಾಗಿರ್ಲ ನೀನು ಸಾಕು. ನಿನ್ನ ನಗ್ನಗಿತ ಮನೆ ಒಳಗೆ ಲಕ್ಷ್ಮಿ ಓಡಾಡ್ಕೊಂಡಿದ್ಬಿಟ್ರೆ ನನ್ಗೆ ಅಷ್ಟೇ ಸಾಕು ಕಣ್ಮಗ. ನಿನ್ ಭಂಗ ಮಾಡುವಂತ ಇದ್ದದ. ಹೋಗು, ಆಯ್ತು ಮಡ್ಗೋಗು.
ಅಕ್ಕ ಹೆಂಗೋ ಕನಕ, ಹೆಂಗೋ ಅಚ್ಚುಕಟ್ಟಾಗಿ ನೋಡ್ಕೊಬಿಡಕ್ಕ.
ತಲೆಗೆಡ್ಸ್ಕೊಬೇಡ, ಸುಮ್ಮನೆ ಮಗ, ಎಲ್ಲ ಸರಿ ಆಯ್ತದೆ. ಲೋ ಏನು ಗೊತ್ತಾ, ಈಗ ಹಿರಿಯನ್ಗೆ ಅಂದ್ಬಿಟ್ಟು ಫಿಕ್ಸ್ ಆಗಿದ್ದು ಮದುವೆ ಕಿರಿಯನ್ಗೆ ಮಾಡಿದಾಗ ಅವನು ಒಂದು ಕಳಕ್ಕೆ ಹೊಸಿ ಟೈಮ್ ಬೇಕಲ್ವಲ್ಲ. ಒಂದ್ ತನಕ ಸುಮ್ಕಿರು, ಇಷ್ಟ ಆಗವನೆ ಕತೆ. ಹೋಗಕ್ಕೆ ಇಷ್ಟ ಐತಿಲ್ಲ ಕಲ ಮಗ, ಚೆನ್ನಾಗೇ ಇದ್ದ. ನಗ್ನಗಿತ ಮಾತಾಡ್ಸ್ಬಿಟ್ಟು ಹೋಗವನೆ.
ಏನು ನಿನ್ನ ನಾದ್ನಿ ಏನು ಅಳ್ತಾ ಕುಂತಾಳೆ, ಅದೇ ಒಂದು ಯತ್ನೆ ಹೋಗೋದೆ ಒಂದರೋ ಇಲ್ವೋ ಏನು ಕತೆ ಎಂತೋ ಅಂದ್ಬಿಟ್ಟು ಒಸಿ ಬೇಜಾರು ಮಾಡ್ಕೊಂಡಿಲ್ಲ. ಅವಳು ಬೇರೆ ಹುಷಾರು ತಪ್ಪು ಕುಂತಾಳೆ, ಜ್ವರ ಬಂದು ಅಳ್ತಾ ಕುಂತಾಳೆ. ಹ್ಞೂ ಅಲ್ಲೇ ಚಿಕ್ಕವನು ಇತ್ತಲ್ಲ, ಚಿಕ್ಕವನ ಪಾಪ ಇಲ್ಲೇ ಇಸ್ಕೊಂಡೆ ಚಿಕ್ಕವನೇ ಅಡುಗೆ ಮಾಡಿತ್ತು. ಅದಕ್ಕೆ ಹೋಗಿ ನಾನು ನೋಡ್ಕೊಬತ್ತೀನಿ ಸುಮ್ಕಿರು, ಯತ್ನೆ ಮಾಡಬೇಡ ಅಂದ್ಬಿಟ್ಟು ಹೇಳ್ಬಿಟ್ಟು ಬಂದೆ ಕನಕ.
ಸರಿ ಸುಮ್ಮನಿರ್ಲ ಮಗ, ಏನು ಆಯ್ಕಿಲ್ಲ, ನೀನು ತಲೆಗೆಡ್ಸ್ಕೊಬೇಡ ನೀನು, ಆಯ್ತಾ? ಸುಮ್ಮನಿರು. ಅಯ್ಯೋ ಅವರ ಚೆನ್ನಾಯ್ತಾರೆ, ಸುಮ್ಮನಿರ್ಲ ಮಗ. ಹೊಸಿ ಟೈಮ್ ಕೊಡಬೇಕು ಕಲ್ಲ ನಾವು ಅವ್ರಿಗೂ, ಒಂದು ಕಳಕ್ಕೆ ಟೈಮ್ ಕೊಡಬೇಕು. ಹ್ಞೂ ಸುಮ್ಮನಿರು, ಏನಿಲ್ಲ. ಅದಕ್ಕೆ ಎಷ್ಟೊತ್ತು ಬಂದಿರಪ್ಪ?
ನೀನು ಎಷ್ಟೊತ್ತು ಕೇಳ್ತೀಯ ಅಷ್ಟೊತ್ತಿಗೆ ಬರ್ತೀವಿ.
ಏ ಒಂದು ಕೆಲಸ ಮಾಡು ಮಗ, ಬನ್ನಿ ಒಂದು ಒಂದು ಗಂಟೆ ಎರಡು ಗಂಟೆಗೆ. ಅವನುವೇ ಹನ್ನೆರಡು ಗಂಟೆಗೆ ಬಂದನಂತೆ. ಅವ್ನು ಇಲ್ದರ ಆದದ ಜೊತೆ ಕರ್ಕೊಂಡು ಹೋಗ್ಬೇಕಲ್ಲ.
ಹ್ಞೂ, ಕರ್ನಾಟಕ ದಿವಸ ಗಂಡು ಕರ್ಕೊಂಡು ಹೋಗ್ಲಿಲ್ಲ ಅಂದರೆ ಬೆಲೆ ಸಿಕ್ಕದ.
ಹನ್ನೆರಡು ಗಂಟೆಗೆಲ್ಲ ಬಂದ್ಬಿಡ್ತಾನೆ ಕತೆ ಮಗ. ನೀವು ಒಂದು ಒಂದೂವರೆ ಎರಡು ಗಂಟೆಗೆ ಬಂದ್ರಲ್ಲ, ಊಟ ಗೀಟ ಮಾಡ್ಕೊಂಡು ಮೂರು ಗಂಟೆಗೆ ಮನೆ ಬಿಡ್ಬೋದು.
ಹ್ಞೂ ಸರಿ ಆಯಿತು, ಜಾಸ್ತಿ ಅಮ್ರಸ್ಕೊಬೇಡ. ಏನು ಮಾಡೋದು ಅನ್ಕೊಂಡಿದ್ದೀರಿ?
ಅಯ್ಯೋ ಮರಿನೇ ಕೊಡ್ದು ಮಾಡ್ಬೋದಾಗಿತ್ತು, ಏನು ಮಾಡಿಯಪ್ಪ, ಒಂಥರ ಬೇಜಾರು ಆದಂಗಾಗತ್ತೆ ಕಲ ಮಗ. ನೀನು ಬೇರೆ ಐದೇ ಐದು ಜನ ಕರ್ಕೊ ಬರ್ತೀನಿ ಅಂದಿದ್ದಿ.
ಸಾಕು ಸಾಕು, ಏನು ಮಾಡೋಕ್ಕೆ ಸುಮ್ಮನೆ ಜಾಸ್ತಿ ಜನ ಎಲ್ಲ ಬೇಡ ಅಂಬ್ರಸ್ಕೊಳ್ಳೋದು, ಸುಮ್ಕಿರು ಸಾಕು ಕತೆ. ಯಾಕ ನೀನು ತಲೆಗೆಡ್ಸ್ಕೊಬೇಡ, ಬಂದವ್ರಿಗೆ ಅಂಬ್ಲಿ ಬಿಟ್ಟು ಕಳ್ಸಕ್ಕ ಸಾಕು. ಏನು ಮಾಡೋಕ್ಕಾಗಿಲ್ಲ. ಒಂದ್ಸ್ಕೆ ನೆಮ್ಮದಿಲ್ಲ ಅಂತಂದಮೇಲೆ ಏನು ಮಾಡಿ ಏನು ಪ್ರಯೋಜನ? ಓಲಿ ತಗಿನ ಏನು ಮಾಡೋಕ್ಕಾದದು? ಏನು ಮದುವೆ ಆದಮೇಲೆ ಅಳಿಮಯ್ಯ ಇಲ್ಲಿದ್ದಾನೋ ಮೈ ಬೆಂಗಳೂರಲ್ಲಿ ಇದ್ದದೋ?
ಹೊಸಿದಿ ಇರ್ಲಿ ಸುಮ್ಕಿರು ಇಲ್ಲವೇ. ಅದಕ್ಕೆ ರಜೆ ಕೇಳ್ಕೊಬಲ್ಲ ಅಂತಂದೀನಿ, ಆಯ್ತು ಅಂದವನೇ ರಜೆ ಕೇಳ್ಕೊ ಬಂದ್ಬಿಡ್ಲಿ ಸುಮ್ಕಿರು.
ಹ್ಞೂ ಸರಿ ಕನಕ, ಹಂಗೆ ಮಾಡು. ನಾವೊಂದು ಹದಿನೈದು ದಿವಸ ಇರ್ಸ್ಕೊತೀವಿ ಅಲ್ಲಿ. ನಾವು ಅಳಿಮೈ ಥರ ಮಾಡಬೇಡ್ದ, ವಡೆ ಒಬ್ಬಿಟ್ಟು ಆಳು ಮುಳು ಅಂತ ಮಾಡಿಕೊಂಡು ಇರ್ಸ್ಕೊತೀವಿ ಒಂದು ಹದಿನೈದು ದಿವಸ. ಕಾರ್ನರಾಗಿ ನಾಳೆ ಕರ್ಕೊಂಡು ಹೋದ್ರೆ ಒಂದು ಹದಿನೈದು ದಿವಸ ಕಂಡು ಕಳ್ಸಕ್ಕಿಲ್ಲ ಕನಕ. ಹ್ಞೂ ಇರ್ಸ್ಕೊತೀನಿ ಅಚ್ಚುಕಟ್ಟಾಗಿ. ಇರೋಳೊಬ್ರು ಮಗಳು ಅಚ್ಚುಕಟ್ಟಾಗಿ ಇದು ನೋಡಿ ನೋಡ್ಬೇಡ್ದ ನಿಗವಣಿಯ.
ಅವನು ನಿನ್ನ ಮಗ ಗಿರೀಶ ಏನಂದ್ರಲ್ಲ?
ಏನು ಕೇಳಿಲ್ಲ ಕನಕ ಅವನು. ಉಂಡ್ಲ ತಿಂದ್ಲ ಹೆಂಗಿದ್ದಾಳಂತೆ ಏನು ಎಂತು ಹಿಂಗೆ ಆಗೋಯ್ತಲ್ಲಪ್ಪ, ಯಾವ್ದಕ್ಕೊಂದು ಮಾತುಕೆ ಬೇಡವಾ? ಹಾಂ ಅವ್ವ ಹಂಗೆ ಆಗಿದೆ ಸರಿ ಅನ್ಕೋತಾರೆ ಕನಕ ಅವ್ರು ಎಂತಾರು ಗೊತ್ತಾ? ಹೋಲಿ ಬಿಡು, ಇವತ್ತು ನಮಗೆ ಕಷ್ಟ ಅದೇ, ನಮ್ಮನ್ನ ಇವತ್ತು ಹೊರ್ಗ್ಲಂಗೆ ನೋಡ್ತಾವ್ರೆ, ನೋಡಲಿ ಬಿಡಕ್ಕ, ನೋಡಲಿ ಬಿಡು. ಭಗವಂತ ದಿಷ್ಟಿಸ್ಕೊಂಡು ಕಷ್ಟನೇ ಕೊಟ್ಟ ನಮ್ಗೆ ಕೊಟ್ಟೆ ಬಿಡ್ಲಿ.
ಅಯ್ಯೋ ಎಂತ ಕಷ್ಟ ಕೊಟ್ಟನ್ ಸುಮ್ಮನಿರ್ಲ, ಚೆನ್ನಾಗಿರ್ಬೋದು ಕತೆ. ಯಾಕೆ ತಲೆಗೆಡ್ಸ್ಕೊಂಡಿ ನೀನು ಮಗ? ತಲೆಗೆಡ್ಸ್ಕೊಳಕ್ ಹೋಗ್ಬೇಡ, ಎಲ್ಲ ಸರಿ ಆಯ್ತದೆ, ಭಗವಂತನ ದಯೆಯಿಂದ ಎಲ್ಲ ಒಳ್ಳೇದೈತೆ. ಸುಮ್ಕಿಲ್ಲ ಮಗ, ಸುಮ್ಕಿರು ಬಾ, ನಾಷ್ಟ ಮಾಡಿವೆ.
ಅಷ್ಟ ಮಾಡ್ಕೊ ಬಂದೇಕದ್ ಬಿಡು, ಇವಳು ಹೆಂಗಿದ್ದಳು ನಗ್ ನಗಿತಾ ಇದ್ದಾಳ ಅಂತ ಹಂಗೆ ಬಂದಿದ್ದು ಕಣ. ಚೆನ್ನಾಗವಳೆ ಸುಮ್ಕಿರೋ, ನೀನು ತಲೆಗೆಡ್ಸ್ಕೊಬೇಡ, ನೀನು ಅವಳ ಬಗ್ಗೆ ತಲೆಗೆಡ್ಸ್ಕೊಬೇಡ. ಅವಳು ನಮ್ಮನೆ ಸೊಸೆ ಎಲ್ಲ ಮಗಳು ಅನ್ಕೋತೀವಿ ನಾವು. ಗೊತ್ತು ಕಣ್ ಬಾವ, ನಿಮ್ಮ ಅಕ್ಕನ ಒಳ್ಳೆತನಕ್ಕೆ ತಾನು ನಾನು ಮಾಡಿದ್ದು. ಹೆಂಗೋ ದೇವ್ರದಿಂದ ಅವ್ರ ಗಂಡರು ಎಡ್ತಿರು ಗಂಡ ಹೆಂಡ್ತಿರು ಚೆನ್ನಾಗಿದ್ದು ಬಿಟ್ರೆ ಅಷ್ಟೇ ಸಾಕು ನಮಗೆ. ಚೆನ್ನಾಗಿರ್ತ ಸುಮ್ಕಿರು, ತಲೆಗೆಡ್ಸ್ಕೊಬೇಡ, ಎಲ್ಲ ಸರಿ ಐತೆ ಸುಮ್ಕಿರು.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.